ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ರೈತ ಚಳವಳಿಗೆ.
ಮಲಪ್ರಭಾ ಸಹಕಾರಿ ಸರ್ಕಾರಿ ಕಾರ್ಖಾನೆಯ ಕಚೇರಿ ಎದುರುಗಡೆ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟ ಹಾಗೂ ರೈತರಿಂದ ನಡೆಯುತ್ತಿರುವಂತಹ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಇಂದು ಪರಮಪೂಜ್ಯ ಮಡಿವಾಳ ರಾಜ ಯೋಗೇಂದ್ರ ಮಹಾಸ್ವಾಮಿಗಳು, ಪರಮಪೂಜ್ಯ ಚನ್ನಬಸವ ದೇವರು ಅವರಳ್ಳಿ ಬೆಳಕಿ ಮಠದ ಮಹಾಸ್ವಾಮಿಗಳು ಹಾಗೂ ಪರಮಪೂಜ್ಯ ಶ್ರೀ ಹಜರತ್ ತನ್ವೀರ್ ಮುಜಾವರ್ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಐದನೇ ದಿನದ ಧರಣಿ ಸತ್ಯಾಗ್ರಹ ಮುಂದುವರೆಯಿತು. ರಾಜಗುರು ಕಲ್ಮಠ ಶ್ರೀಗಳು ಮಾತನಾಡಿ, ರೈತರಿಗೆ ಮೋಸ ಮಾಡಬಾರದು, ಕಾರ್ಖಾನೆಯ ದುಡ್ಡನ್ನ ಕೊಳ್ಳೆ ಹೊಡೆದು ನಿಮ್ಮ ಮನೆ ತುಂಬಿಸಿಕೊಂಡು ಮೆರೆಯಬೇಡಿ, ರೈತರ ಶಾಪ ತಟ್ಟುತ್ತದೆ ಎಂದು ತಿಳಿಸಿದರು. ಚನ್ನಬಸವ ದೇವರು ಮಾತನಾಡಿ, ಕಾರ್ಖಾನೆಗೆ ಮೋಸ ಮಾಡಿದ್ರೆ ಹೆತ್ತ ತಾಯಿಗೆ ಮೋಸ ಮಾಡಿದಂತೆ ಎಂದು ತಿಳಿಸಿದರು. ತನ್ವೀರ್ ಮುಜಾವರ್ ಶ್ರೀಗಳು ಮಾತನಾಡಿ, ನಾವು ನಿಮ್ಮೊಂದಿಗೆ ಸದಾ ಇರುತ್ತೇವೆ, ರೈತರಿಗೆ ನಮ್ಮ ಬೆಂಬಲ ಇರುತ್ತದೆ ಎಂದು ತಿಳಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಳಗಾವಿ ಜಿಲ್ಲಾ ಘಟಕದ ರುದ್ರೇಗೌಡ ಪಾಟೀಲ್, ಆನಂದ್ ಪಾಟೀಲ್ ಭಾಗವಹಿಸಿ ಮಾತನಾಡಿದರು. ಮಹದಾಯ ಹಿರಿಯ ಹೋರಾಟಗಾರರಾದ ಶಂಕರ್ ಅಂಬಲಿ, ಗುರುನಾಥ್ ನಡುವಿನಮನಿ ಅವರು ಕೂಡ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಬೀರಪ್ಪ ದೇಶನೂರ್, ಒಕ್ಕೂಟದ ಹಿರಿಯ ಮುಖಂಡರಾದ ಬಸವರಾಜ್ ಮೋಕಾಶಿ, ಬಸನಗೌಡ ಪಾಟೀಲ್, ಮಹಂತೇಶ್ ಗೌರಿ, ಸಂಜೀವ್ ಕುಮಾರ್, ತಿಲಕಾರ ಸುರೇಶ್ ಮೂಲಿಮನಿ, ಈರಣ್ಣ ಅಂಗಡಿ, ಶ್ರೀ ಶೈಲಗೌಡ ಪಾಟೀಲ್, ಬಾಬು ಗರಗದ ಹನಬಾರ್, ಮೇಡಂ ಸುರೇಶ್ ವಾಲಿ, ರುದ್ರಪ್ಪ ಕೊಡಲಿ, ರಾಮನಗೌಡರು ಪಾಟೀಲ್ ಮುಂತಾದ ಮುಖಂಡರು ಹಾಗೂ ರೈತ ಬಾಂಧವರು ಹಾಜರಿದ್ದರು.
ಇದ್ದೇ ಇರ್ತಾವ ನಮ್ಮ ಬೆಲೆಗಳ ಇದಾದಾಗ. ಆದರೆ ಇಲ್ಲೊಂದು ಹೆಚ್ಚಿಂದ ಅಂತಂದ್ರೆ ನೀವು ಲೆಕ್ಕವನ್ನು ತೋರಿಸ್ರಿ, ಅಡಿಟ್ ಮಾಡ್ರಿ. ಈ ಏನು ಭ್ರಷ್ಟಾಚಾರ ಏನು ನಡೆದಿದೆ, ನೀವು ಪ್ರಾಮಾಣಿಕತೆ ಇದ್ರೆ ನೀವು ತೋರ್ಸಕ್ಕೆ ನಿಮಗೆ ಯಾಕೆ ಭಯ ಬರ್ತದ? ನಿಮಗೆ ಪ್ರಾಮಾಣಿಕತೆ ಅನ್ನೋದೇ ಇತ್ತಂದ್ರೆ, ಲೆಕ್ಕ ನೀವು ತೋರಿಸ್ಬೇಕಂತಂದ್ರೆ ನಿಮಗೆ ಯಾಕೆ ಭಯ? ಅದು ವಿಶೇಷವಾಗಿ ತಹಸೀಲ್ದಾರ್ ಹಿಡ್ಕೊಂಡು, ಮಾನ್ಯ ಜಿಲ್ಲಾಧಿಕಾರಿಗಳು ಹಿಡ್ಕೊಂಡು, ಅದಕ್ಕೆ ಸಂಬಂಧಪಟ್ಟ ಸರ್ಕಾರದಲ್ಲಿ ಎಲ್ಲರಿಗೂ ತನಿಖೆಗೆ ಮನವಿ ಕೊಟ್ರೆ ಅದಕ್ಕೆ ಸ್ಪಂದನೆ ನೀಡ್ತಾ ಇಲ್ಲ ಅಂದ್ರೆ ಇಡೀ ಸರ್ಕಾರವೇ ಇದರಲ್ಲಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅನ್ನೋದು ಕಂಡು ಬರ್ತದೆ.
ರಾಜಯೋಗೇಂದ್ರ ಮಹಾಸ್ವಾಮಿಯವರುಗಳು ಮತ್ತು ಈ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗೌರವಾನ್ವಿತರಿಗೂ, ಇಲ್ಲಿ ಸೇರಿದಂಥ ಸಭಿಕರನ್ನ ತಮಗೆಲ್ಲರಿಗೂ ಅನಂತ ಕೋಟಿ ಶಿವ ಶರಣಾರ್ಥಿಗಳು. ಏನಪ್ಪಾ ಅಂತಂದ್ರೆ, ಈಗ ಪ್ರತಿ ಸಲ ಈಗ ಹೋರಾಟ ಪ್ರಾರಂಭ ಆಗಿ ಇದು ಐದನೇ ದಿನಕ್ಕೆ ಕಾಲಿಟ್ಟಿದೆ. ಈಗ 5 ದಿನ ನಡೆಯಕತ್ತರು ಅವ್ರದ್ದು ವಿಚಾರ ಏನು ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಏನಪ್ಪಾ ನಿಮ್ಮ ಸಮಸ್ಯೆ ಮತ್ತು ಏನಿದು ಅಂತ ಕೇಳೋರ ಯಾರಿಲ್ಲ. ಏನ್ ರೈತರು ಏನ್ ನಿಮ್ಮ ಕಡೆ ಸಾಲ ಕೇಳಾಕತ್ತಾರೋ, ಏನ್ ನಿಮ್ಮ ಮನಿಂದ ಕೊಡನ್ನಾಕತ್ತಾರೋ, ಏನಿದು ಅರ್ಥ ಆಗಂಗ ಆಗ್ಬಿಟ್ಟೈತೆ.
ಈಗ ನೋಡ್ರಿ, MD ಸಾಹೇಬ್ರನ್ನ ಕರಿಬೇಕಂತ ಚರ್ಚೆನ ನಡೆದಾಗ ಅವ್ರು ಫೋನಲ್ಲಿ ಮಾತಾಡಿ ಇದನ್ನ ಮಾಡಿದಾಗ ನಾ ಇವತ್ತಿಲ್ಲ ಇಲ್ಲೇ ನಾ ಹೊರಗದೇನಂತ ಸುಳ್ಳು ಹೇಳಿ ದಾಟ್ಬಿಟ್ರು ಫೋನ್ಯಾಗಿ. ಮತ್ತು ಅವ್ರ ಫ್ಯಾಕ್ಟ್ರಿ MD ಆಗಿದ್ದು ಎದಕ್ಕೆ, ಇಲ್ಲಿ ಅವ್ರ ಜವಾಬ್ದಾರಿ ಎದಕ್ಕೆ ಕೊಟ್ಟೈತಿ, ಇಲ್ಲಿ ಏನು ಚಲೋ ನಡ್ಯಾತೈತಿ, ಏನು ಕೆಟ್ಟದ್ದು ನಡ್ಯಾಕತೈತಿ ಅನ್ನೋದು ಅವ್ರು ಇರ್ಬೇಕಿಲ್ಲಿ. ಅದನ್ನು ಬಿಟ್ಟು ಹೊರಗಡೆ ಸುತ್ತುವಂತಹ ಕಾರ್ಯವನ್ನು ಅವ್ರು ಮಾಡಬಾರ್ದು. ಇಲ್ಲಿ ರೈತರದಿಂದ ಅವರು, ಅವರಿಂದ ರೈತರಲ್ಲ, ರೈತರದಿಂದ ಫ್ಯಾಕ್ಟ್ರಿ, ಫ್ಯಾಕ್ಟ್ರಿಯಿಂದ ರೈತರಲ್ಲ. ಅದಕ್ಕಾಗಿ ದಯಮಾಡಿ ಸತತ ನಾ 5 ದಿವಸದಿಂದ ನಾ ಹೇಳ್ಕೊಂತನ ಬಂದೇನಿ, ಏನು ಹೇಳಕ್ಕೆ ಏನು ಮಾತುಗಳೇ ಇಲ್ಲ. ಆ ನಮೂನಿಗಳೆಲ್ಲ ಮಾತಾಡ್ಬಿಟ್ಟಿದ್ದೀವಿ. ಇಲ್ಲಿ ವರ್ಕರ್ಸ್ ಹೇಳಿ ನೋಡ್ರಿ, ವರ್ಕರ್ಸ್ದು ಪಗಾರು 4-5 ತಿಂಗಳಿಂದ ಅವ್ರದ್ದು ಏನಿಲ್ಲ.
ಎಲ್ಲ ರೈತ ಸಂಘಟನೆಗಳ ನೇತೃತ್ವದಲ್ಲಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಒಂದಿಷ್ಟು ಅವ್ಯವಹಾರವನ್ನು ತನಿಖೆಗೆ ಆಗ್ರಹಿಸಬೇಕೆಂದು ಈ ಹೋರಾಟ ಸಮಾರಂಭದ ಪಾವನ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ರಾಜಗುರು ಸಂಸ್ಥಾನ ಕಲ್ಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಪರಮ ಪೂಜ್ಯ ಮಡಿವಾಳ ರಾಜ ಯೋಗೀಂದ್ರ ಅಪ್ಪಂಗಳವರ ಶ್ರೀಚರಣಕ್ಕೆ ಭಕ್ತಿಯ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಯಾವ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಹಜರತ್ ತನ್ವೀರ್ ಮುಜಾವರ್ ಭಾವೈಕ್ಯ ಪ್ರವಚನಕಾರರ ಇರ್ತಕ್ಕಂಥ ಅವರು ಕೂಡ ಶರಣುಗಳನ್ನು ತಿಳಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ರೈತ ಮುಖಂಡರಿಗೂ ಹಾಗೂ ಮಕಾಶಿ ಸೌಕರ್ ಆಗಿರ್ಬೋದು, ವಾಲಿ ಅವರಾಗಿರ್ಬೋದು, ವಾಲಿ ಅಜ್ಜವರಾಗಿರ್ಬೋದು, ಬೀರಪ್ಪಜ್ಜ ಅವರಾಗಿರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆ ಗೌಡ್ರಾಗಿರ್ಬೋದು, ಎಲ್ಲರಿಗೂ ಕೂಡ ಭಕ್ತಿಯ ಶರಣು ಶರಣಾರ್ಥಿ. ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತ.
ನಮಸ್ಕಾರನ ಮಾಡುತ್ತಾ ವೇದಿಕೆ ಮೇಲೆ ಆಸೀನರಾದಂಥ ಕಲ್ಮಠದ ಗುರುಗಳಿಗೆ ಹಾಗೂ ನಮ್ಮ ಹುಂಚಿಕಟ್ಟಿ ಗುರುಗಳಿಗೆ ಹಾಗೂ ನಮ್ಮ ಕಾದ್ರೋಳಿ ಗುರುಗಳಿಗೆ ಶರಣು ಶರಣಾರ್ಥಿಯನ್ನು ಹೇಳುತ್ತಾ, ಅದೇ ರೀತಿ ನಮ್ಮೂರಿನ ರುದ್ರಪ್ಪಜ್ಜರ ಮೊಕಾಶಿಯವರಂತಂದ್ರ ಈ ಫ್ಯಾಕ್ಟ್ರಿಗೆ ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚನ್ನ ಕಬ್ಬಿನ ಬಿಲ್ಲನ್ನ ಕೊಟ್ಟಂತ ಕೀರ್ತಿ ನಮ್ಮೂರಿನ ರುದ್ರಪ್ಪಜ್ಜ ಮೊಕಾಶಿ ಅವರಿಗೆ ಸಲ್ಲಿಸುತ್ತೆ. ಅವ್ರ ಮಗ ಆದಂತ ಬಸುಮ ಮೊಕಾಶಿ ಅವರೇ ಹಾಗೂ ನಮ್ಮ ಪಕ್ಕದ ಹಳ್ಳಿಯವರಾದಂತ ಬೀರಪ್ಪಜ್ಜ ಅವರೇ ಹಾಗೂ ಇನ್ನೊಬ್ರು ರೈತರ ಮುಖಂಡರು ಕಳಸಾ ಬಂಡೂರಿಯ ನೇತೃತ್ವವನ್ನು ವಹಿಸಿದಂಥವ್ರು ಅವರು ಕೂಡ ಇದ್ದಾರೆ. ಅವ್ರಿಗೆ ಹಾಗೂ ಶಂಕರ್ ಅಂಬ್ಲಿ ಅವರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಕೂತಂತ ಎಲ್ಲ ರೈತರ ಮುಖಂಡರು ಹಾಗೂ ತಾಯಂದಿರಿಗೆ ಹಾಗೂ ನನ್ನ ಕನ್ನಡದ ಸೇನಾನಿಗಳಿಗೆ ಶರಣು ಶರಣಾರ್ಥಿಯನ್ನು ಹೇಳ್ತಾ, ಈಗಾಗಲೇ ವೇದಿಕೆ ಮೇಲೆ ಮಾತಾಡಿದ್ದಾರೆ ನಮ್ಮ ಶ್ರೀಗಳು. ಅವರು ಮಾತನ್ನಾದ್ರೂ ಕೇಳಿಸ್ಕೊಂಡು, ಯಾಕಂತಂದ್ರ ಕಿತ್ತೂರು ನಾಡಿನಾಗ ಮಲ್ಲಪ್ಪ ಶೆಟ್ರು ಬಾಳ ಮಂದಿ ಇರ್ತಾರ. ಆ ಮಲ್ಲಪ್ಪ ಶೆಟ್ರ ಆ ಶ್ರೀಗಳ ಮಾತು ಕೇಳ್ಕೊಂಡಾದ್ರೂ ಅವ್ರಿಗೆ ಹೇಳಿ ಅವ್ರಿಗೆ ಮರ್ಯಾದೆ ಇದ್ರ ಒಂದ್ 10 ನಿಮಿಷ ಆದ್ರೂ ಬಂದ ಶ್ರೀಗಳಿಗೆ ಭೇಟಿಯಾಗಿ ಹೋಗ್ಬೇಕಾಗಿತ್ತು. ಆ ದುರ್ದೈವ ಅವ್ರದ್ದು. ಯಾಕಂದ್ರೆ ಒಳ್ಳೆ ಅವಕಾಶವನ್ನ ಶ್ರೀಗಳು ಕೊಟ್ಟಿದ್ರು, ಇಲ್ಲಿ ರೈತ ಸಂಘದವರು ಕೊಟ್ಟಿದ್ರು ಅವ್ರಿಗೆ. ನಿಮ್ದು ತಪ್ಪಾಗಿದ್ರೆ ತಪ್ಪಾಗೈತೆ ಅಂತ ಹೇಳ್ರಿ, ಇಲ್ಲಂದ್ರೆ ಇಲ್ಲ ಅಂತ ಹೇಳ್ರಿ ಅಂತ ಹೇಳಿ ಅವ್ರಿಗೊಂದು ಒಳ್ಳೆ ಅವಕಾಶ ಇತ್ತು. ಅದಕ್ಕೋಸ್ಕರ ಅದನ್ನ ಅವ್ರ ತಪ್ಪಿಸ್ಕೊಂಡಾರ ಅಂತ ಹೇಳಿ ನಮ್ಗ ಅನ್ಸಾತತಿ. ನಾ ಶ್ರೀಗಳಿಗೆ ಹೇಳುದಿಷ್ಟೇ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬೆಳಗಾವಿ ಜಿಲ್ಲೆಯಿಂದ ತಾವು ಏನ ಕರೆಯನ್ನ ಕೊಡ್ತೇರಿ, ಇಡೀ ಬೆಳಗಾವಿ ಜಿಲ್ಲೆಯಿಂದ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದಿಂದ ತಾವೆಲ್ಲ ನಾವು ಬಂದು ತಮ್ಮ ಜೊತೆಯಲ್ಲಿ ನಿಂತು ನೀವು ಕೈ ಮಾಡಿ ತೋರಿಸಿ, ನೀವು ಕಾಲೇ ತೋರಿಸ್ಲಿ, ನಾವು ತಲೆ ಮೇಲೆ ಹೊತ್ತು ಮಾಡ್ತೇವೆ ಅಂತ ಹೇಳಿ ಶ್ರೀಗಳ ಪಾದಕ್ಕೆ ನಮಸ್ಕರಿಸಿ ಇಲ್ಲಿ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ರೈತ ಬಾಂಧವರಿಗೆ, ಎಲ್ಲ ಹಿರಿಯರಿಗೆ ಶರಣು ಶರಣಾರ್ಥಿ ಅಂತ ಹೇಳ್ತಾ, ಮಲ್ಲಪ್ರಭಾ ದಡದಲ್ಲಿರುವಂತ ಈ ಶುಗರ್ ಫ್ಯಾಕ್ಟರಿ ಈ ಶ್ರೀಗಳು ಹಾಗೂ ಇಲ್ಲಿ ಕಾರ್ಮಿಕರ ರೈತರಿಂದ ಉಳ್ದೇ ಉಳಿತೈತಿ. ಇಲ್ಲಿ ಎಷ್ಟೇ ಮಲ್ಲಪ್ಪ ಶೆಟ್ರು ಬಂದ್ರು ಅವ್ರು ಹೋಗ್ತಾರ, ಇಲ್ಲಿ ರಾಯಣ್ಣ ಚೆನ್ನಮ್ಮಣ್ಣ ರಕ್ತ ನಡೆದಾಡಿದ ಹೆಜ್ಜೆಗಳು ಅದಾವ ಅಂತ ಹೇಳ್ತಾ ಎರಡು ಮಾತಿಗೆ ವಿರಾಮಣ್ಣ ಹೇಳ್ತಾ ಇದ್ದೆ.
ಆದರೂ ಇವರು ಯಾವುದೇ ಥರದ ತನಿಖೆಗೆ ಸ್ಪಂದಿಸುತ್ತಿಲ್ಲ. ಅದಕ್ಕೆ ಇವತ್ತಿನಿಂದ ಎಲ್ಲ ಜಿಲ್ಲಾ ಆಡಳಿತಕ್ಕೆ ನಾವು ಮನವಿ ಕೊಟ್ಟಿದ್ದೀವಿ. ಅದಕ್ಕೆ ಈ ಒಂದು ತನಿಖೆ ಮಾಡಲಿಲ್ಲ ಅಂದ್ರೆ ನಾವು ನಮ್ಮ ಈ ಅಮರನಾಥ ಉಪವಾಸ ಮುಂದುವರಿತದೆ ಅಂತ ಹೇಳಿ ನಮ್ಮ ಎರಡು ಮಾತು ಮುಗಿಸ್ತೀವಿ.
ಯಾವುದಾದ್ರೂ ಒಂದು ಸರ್ಕಾರಿ ರಂಗದಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆ ಬಹಳ ಪುರಾತನವಾದದ್ದಿದ್ರೆ ಅದು FK Hubli sugar factory ಅನ್ನುವಂಥದ್ದು ರಾಜ್ಯಕ್ಕೆ ಜಗಜ್ಜಾಹೀರಾಗಿದೆ. ಅಂಥ ಒಂದು ಸಕ್ಕರೆ ಕಾರ್ಖಾನೆ ಇವತ್ತು ಕೆಟ್ಟ ಹೆಸರು, ಒಂದು ಅಪವಾದ ಬಂದಿರುವಂಥದ್ದು ಕೂಡ ಒಂದು ದುರ್ದೈವದ ಸಂಗತಿ. ಯಾಕಂದ್ರೆ ಈ ಹಿಂದಿನವರು ಅದನ್ನಷ್ಟು ಪ್ರಾಮಾಣಿಕವಾಗಿ ಕಟ್ಟಿ ಬೆಳೆಸಿ ಈ ನಾಡಿನ ರೈತರ, ಈ ನಾಡಿನ ಭವಿಷ್ಯವನ್ನು ಉಜ್ವಲಗೊಳಿಸಿರ್ತಕ್ಕಂಥ, ಈ ನಾಡಿಗೆ ಪ್ರತಿಯೊಬ್ಬರಿಗೂ ತಾಯಿ ಸ್ವರೂಪವಾದಂಥ ಸಕ್ಕರೆ ಫ್ಯಾಕ್ಟರಿಯನ್ನ ಇವತ್ತೆಲ್ಲೋ ನಮ್ಮ ಅಧಿಕಾರದ ಆಸೆಗೋ ಹಣದ ಆಸೆಗೋ ಅದನ್ನು ದುರ್ಬಳಕೆ ಮಾಡಿಕೊಂಡು ಅಲ್ಲಿ ಅವ್ಯವಹಾರವನ್ನು ಮಾಡಿ ಅದನ್ನು ಶಿಥಿಲಾವಸ್ಥೆಗೆ ತಂದಿರುವಂಥದ್ದು ಎಲ್ಲರಿಗೂ ನೋವಿನ ಸಂಗತಿ. ಆದ್ರೆ ಇವತ್ತು ಅದನ್ನ ಈ ಭಾಗದಲ್ಲಿ ಇರ್ತಕ್ಕಂಥವ್ರು ಯಾವುದೇ ರೀತಿಯೊಳಗೆ ಆ ಶುಗರ್ ಫ್ಯಾಕ್ಟ್ರಿ ಹಾನಿಯಾಗಬಾರ್ದು, ಅದು ನಿರಂತರವಾಗಿ ಉಜ್ವಲ ಸ್ಥಿತಿಯೊಳಗೆ ಇರ್ಬೇಕು ಅನ್ನೋದ್ರ ಕಡೆ ಈ ಭಾಗದ ಪ್ರಮುಖ ಜವಾಬ್ದಾರಿಯುತರಾದಂಥ ಜನಪ್ರತಿನಿಧಿಗಳು, ಶಾಸಕರಾಗಲಿ ಸಂಸದರಾಗಲಿ ಅದ್ರ ಕಡೆ ಒಂದು ಕಣ್ಣಿಟ್ಟುಕೊಂಡು ಅದನ್ನು ಸರಿಯಾದ ದಾರಿ ಒಳಗೆ ನಡೀತೈತಿಲ್ಲ ಅಂತ ನೋಡಿಕೊಂಡು ಏನು ಆಯ್ಕೆ ಆದಂಥ ಆಡಳಿತ ಮಂಡಳಿಯವರು ಕೂಡ ಇದನ್ನು ಕಟ್ಟಿ ಬೆಳೆಸಿ ತಮ್ಮ ಹೆಸರನ್ನು ಉಳಿಸ್ಕೊಂಡು ಹೋಗುವಂತ ಕೆಲಸವನ್ನು ಮಾಡ್ಬೇಕಾಯ್ತು. ಆದ್ರೆ ಅದು ಆಗ್ಲಿಲ್ಲ. ಅದಾಗ್ಲಿಲ್ಲ ಅಂದಾಗ ಇವತ್ತು ಈ ಇಡೀ ನಾಡಿನ ಭವಿಷ್ಯವನ್ನು ಹಾಳು ಮಾಡುವಂತ ಪ್ರಕ್ರಿಯೆ ಕೈ ಹಾಕಿರೋದು ಸರಿಯಾದ ಕ್ರಮ ಅಲ್ಲ. ಇವತ್ತು ಆ ಶುಗರ್ ಫ್ಯಾಕ್ಟರಿ ಒಂದ ನಾಶ ಅಲ್ಲ, ಆ ಶುಗರ್ ಫ್ಯಾಕ್ಟರಿಯಿಂದ ಇರ್ತಕ್ಕಂಥ ಸಾವಿರಾರು ಕುಟುಂಬಗಳು, ನೂರಾರು ಗ್ರಾಮಗಳು ಅದರಿಂದ ನಾಶಕ್ಕೆ ಅನ್ನೋದ್ರ ಒಂದು ಪ್ರಜ್ಞೆ ಅವ್ರಿಗಿರ್ಬೇಕು. ಅದಿಲ್ಲವಾದ್ರೆ ಇವತ್ತು ಏನು ನಾನು ಒಬ್ಬ ಈ ಸಂಸ್ಥೆಯ ಪ್ರತಿನಿಧಿಯಾಗಿ ಈ ಸಂಸ್ಥೆ ಒಂದು ಹಾಳಾಗಿ ಹೋದ್ರೆ ನನಗೇನಾಗ್ಬೋದು, ಇದರ ಲಾಭವನ್ನು ನಾ ಮಾತ್ರ ಪಡ್ಕೊಂಡು ನಾವು ಉದ್ಧಾರಕ್ಕೇನಂತ ಏನಾದ್ರೂ ಅವ್ರ ಮನೆಯೊಳಗೆ ಅವ್ರ ಮನಸ್ಸಿನೊಳಗಿದ್ರೆ ಇಡೀ ಸಮುದಾಯವನ್ನು ಹಾಳು ಮಾಡಿದಂತ ಪಾಪ ಪ್ರಜ್ಞೆ, ಅದರ ಅನಿಷ್ಟ ಅವ್ರ ಇಡೀ ಕುಟುಂಬವನ್ನು ಸುಡದೆ ಬಿಡೋದಿಲ್ಲ.